ಬಿಸಿಲೇ ಇರಲಿ, ಸುಳಿನೇ ಆಗ್ಲಿ, ವಾಲ್ತಕ್ಕೂ ಮಂತಕ್ಕೂ ಅಲೆವೇ, ಮೋಟ್ ಮೀನಾಕ್ಷಿಗೆ ನಾನು ಬೆಟ್ಟದ ಹೂವ ತರುವೆ. ಹ್ಮ್ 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 ಹ್ಮ್. ಟುಟುಟ ಟುಟುಟ. ಎಲ್ಲಿ ಒಂದನ ಕಮಲ್ವಲ್ಲ ನನ್ನ ಮಗನ ಬೆಟ್ಟದ ಹೂವು. ಹ್ಮ್ ಬೆಟ್ಟಕ್ಕೆ ಹೋಗ್ಬೇಕು, ಬೆಟ್ಟದ ಹೂವು ಕೀಳಕ್ಕೆ. ನಮ್ಮ ಅಳ್ತಾಗೆಲ್ಲ ಇಲ್ವೇ? ಓ, ನಮ್ಮ ಅಳ್ತಾಗ ಸಿಕ್ಕಿರೆ ಹೊಲದ ಹೂವು ಹಾಕೈತೆ ಅಲ್ವೇ? ಕರೆಕ್ಟು. ಸುಮ್ಮನಿರ್ಲಾರ್ದ ನಾನ್ ಬೇರೆನ ಆ ಮೀನಾಕ್ಷಿತೆಗೆ ಬೆಟ್ಟದ ಹೂವನ ಕಿತ್ಕೊಂಬತ್ತೀನಿ ಬಿಡಮಣಿ ಅಂತ ಚಾಲೆಂಜ್ ಬೇರೆ ಮಾಡ್ಕೊಂಡ್ ಬಂದಿದೀನಿ. ಏನ್ ಮಾಡೋದಪ್ಪ ಈಗ, ಎಲ್ಲಿಂದ ಹುಡಿಕೊಂಡು ಹೋಗೋನಿದ್ನ? ಮಂಜಾ. ಹ್ಮ್ ಬಂತು ಇದೊಂದು ನಾಯಿ ಕುನ್ನಾಡ್ದಂಗ ಆಡ್ಕೊಂಡು ನಾಯಿ. ಏ ಲೋ ಮುಂಜ, ನಾನು ಬೈಬೇಡ ಕಣಲೋ. ಓಹೋ, ಯಾಕ ಬೈತು ನೊರೆ ಬಡಿಯಕ್ಕೆ? ನಾನ್ ಮಂತ ಗುಡಿಕೊಂಡು ಹೋಗಿದ್ದೆ, ಯಾತೋದ ಮಂಜ ಅಂತ ಕೇಳಿದ್ಕೆ ಪುಟ್ರಂಗಜ್ಜಿ ಅದ್ ಯಾತದ ಹುಡಿಕೊಂಡು ಹೊಲ್ದ ಕಡೆಕ್ ಹೋದ ಅಂತು. ನಾನು ಅದಕ್ಕೆ ಏನ್ ಮಾಡ್ತಿರ್ಬೇಕು ನೋಡೋಣ ಅಂತ ಬಂದೆ. ಹ್ಮ್ ಅದಕ್ಕೆ ಯಾಕ ಬೈತು ನೀ? ಹ್ಮ್ ಆತ್ ಬಿಡಪ್ಪ, ಒಂದೇ ಕಣ್ಣು ಗೊಳಬೇಡ ಒಳ್ಳೆ. ಹ್ಮ್ ನನ್ ಟೆನ್ಷನ್ ನನಗಾದೆ, ನನ್ನ ಮಗ ಮತ್ತೆ ಹಿಂದ್ಲಿಂದ ಬಂದೆ ಅದ್ರಷ್ಟ ಬೈದ ಇನ್ನೇನ್ ಮಾಡ್ಬೇಕ ನಿಂಗೆ? ಏನ ಟೆನ್ಷನ್? ಯಾತದಲ್ಲ ನಿನ್ ಟೆನ್ಷನ್? ಹಾ, ಇನ್ನೇನ್ ಇಲ್ಲಿ ವಾಲ್ತಕ್ ಬಂದು ನೀರ್ ಹಾಯ್ಸ್ತ್ಯಾ, ಕಳೆ ಕೀಳ್ತ್ಯಾ, ಏನ್ ಮಾಡ್ತೀಯ ನನ್ನ ಮಗ? ಹಾ, ಬಂದ್ರೆ ಎರಡ್ ಎಳ್ನೀರ್ ಕಿತ್ಕೊಂಡ್ ಕೂಡ್ದು ದಿಮ್ಮಲ್ಲ ರಂಗ ಅಂತನ ಹೋಗ್ತ್ಯ ನನ್ನ ಮಗ. ಅದ್ರಾಗ ಟೆನ್ಷನ್ ಬೇರೆ ನನ್ನ ಮಗಂಗೆ. ಆ ಸುಮ್ನಿರಲೋ ಲೋಕ. ಹ್ಮ್ ಹ್ಮ್ ಈ ನನ್ನ ಮಗ ಇವ್ರು ಅಲ್ದಾಗ ಇವನೇ ಹೋಗಿ ಒಳಗೈತಾನೇನೋ ಅಮ್ಮಂಗೆ ಹೇಳ್ತಾನೆ. ಓ, ನೀನ್ ಮಾಡ್ದಂಗೆ ಹೇಳು, ನಾನ್ ಮಾಡೋದನ್ನು. ಹ್ಮ್ ಆತ್ ಬಿಡಪ್ಪ ಯಾಸೇಟ್ಗೆ. ಹ್ಮ್ ಅದ್ ಸರಿ, ಏನ್ ಹಿಂಗ್ ಹುಡುಕ್ತಿದ್ದ? ಹಾ ಯಾಲೋ ಲೋಕ, ಏನ್ ಗೊತ್ತೇನಲ್ಲ, ಹ್ಮ್ ನೆನ್ನೆ ಮೀನಾಕ್ಷಿನ ಸ್ವಾಮಿ ಚಾಲೆಂಜ್ ಮಾಡಿರಲ್ಲ, ಬೆಟ್ಟ ಹೂವ ಸಂಪಿಗೆ ಹೂವ ಎಂತೆಂತ ಕಿತ್ಕೊಂಬ ಅಂತಾನ. ಯಾ ನನ್ಗ ಅದಕ್ಕೆ ಕಣಲ್ಲ ಉಳಿಕೊಂಡು ವಾಲ್ತಕನ ಬಂದೆ, ಒಂದನ ಕಾಣಲಿಲ್ಲ ಕಣಲ್ಲ ಹೂವಿನ ಗಿಡಗಳು. ಇವ್ಯಾವ ದಾಸವಾಳ ಚೆಂಡು ಹೂವ ಇಂಥವವಿ. ನಮ್ಮೂರ್ ಜನಗಳು ಅಂತವ ತಾನೆ ಬೆಟ್ಟದ ಹೂವ ಇಂಥವನ್ನ. ಇವ್ರೆಲ್ಲ ಬರೀ ಚಿಂತಾಮಣಿ ಚೆಂಡು ಹೂವ, ಹ್ಮ್ ಎಂತವು ದಾಸವಾಳದ ಹೂವ ಇಂಥವ್ ಹಾಕ್ಯವ್ರ ಕಣಲ್ಲ. ಹ್ಞೂ ಕಣ ಹೇಳ, ಹ್ಮ್ ಪಂಡ್ರಪಟ್ ನನ್ನ ಮಗ ಇಲ್ದವೆಲ್ಲ ಚಾಲೆಂಜ್ ಮಾಡ್ಕೊಂಡ್ ಬತ್ತೆ ಅಂತ ಕನ್ಸ್ ಬಿದ್ದಿರ್ತೈತೆ ಅವ್ರಿಗೆ. ಹಾಕ್ಬೇಕು ಹಾಕ್ಬೇಕು. ಯಾವ್ದದಲ್ಲ ಅದು?
ಹ್ಞೂ ಕಣ ಮಂಜ, ನೀನ್ ಹೇಳಿದ್ ಕರೆಕ್ಟ್ ಕಣಲ್ಲ. ನಮ್ಮೂರ್ ಜನಕ್ ಬುದ್ಧಿನೇ ಇಲ್ಲ. ಆ, ಬರೀ ಚೆಂಡು ಹೂವ, ಚಿಂತಾಮಣಿ ಚೆಂಡು ಹೂವ, ದಾಸವಾಳದ ಹೂವ ಬರೀ ಇಂಥವ ಹಾಕ್ಯಂತಾರ ಮನೆ ಮುಂದೆ. ನೀನ್ ಹೇಳ್ದಂಗೆ ಬೆಟ್ಟದ ಹೂವ ಹಾಕ್ಯೇಳ್ರಿ ಅಂತಾನೆ ಇನ್ಮೇಲೆ ಹೇಳೋ ಬರ್ಬೇಕು. ಲೋ ಲೋಕ, ಮತ್ತೆ ಏನೆಲ್ಲ ಮಾಡೋದು? ನೀ ಬೆಟ್ಟದ ಹೂವ ತಕೊಂಬತ್ತೀನಿ ಅಂತ ಬೇರೆ ಅವ್ರಿಬ್ರಿಗೂ ಹೇಳ್ಬಿಟ್ಟಿದೀನಿ. ನಾ ತಗೊಂಡ್ ಹೋಗ್ಲಿಲ್ಲ ಅಂದ್ರೆ ನನ್ ಮಾನ ಮರ್ಯಾದೆ ಪ್ರಶ್ನೆ ಕಣಲೋ ಲೋಕ. ಎಲ್ ಸಿಗ್ತಾವ ಅವು? ಹಾ, ನನ್ನ ಮಗನೇ, ನೀನ್ ಕೇಳ್ದಾಗೆ ಕಿತ್ಕೊಟ್ಬಿಡಕ್ಕೆ ನಮ್ಮ ಊರ್ನಾಗ ಏನ್ ಹೋಟ್ಲು ಬಿಟ್ಕೊಂಡವ್ರೆ ಬೆಟ್ಟದ ಹೂವಿನ ಗಿಡನ? ಏ, ಅದು ದೊಡ್ಡ ಗುಡ್ಡ ಐತಲ್ಲೋ, ಅದ್ರ ಮ್ಯಾಗಡೆಗೆ ತುದೆಗೋಯ್ತಂತೆ ಕಣಲ್ಲ ಒಂದೇ ಒಂದ್ ಮರ. ಅದ್ರಾಗ ಮಾತ್ರನ ಹೂವ ಬೆಟ್ಟದ ಹೂವ ಸಿಗ್ತವೆ ಅಂತ ಕಣೋ ಮಂಜ. ಲೋಕ, ಆ, ನಾನು ನೀನು ಅಲ್ಲಿ ದೊಡ್ಡ ಗುಡ್ಡ ತಕ್ಕ ಹೋಗಿ ಕಿತ್ಕೊಂಬರಂ ಬಾರ. ಲೋ ನನ್ನ ಮಗ, ಏನ್ ನೀನು ಆಟ ಆಡ್ತಿದ್ದೆ, ತಮಾಷೆ ಅನ್ಕೊಂಡಿದ್ಯಾ ದೊಡ್ಡ ಗುಡ್ಡಕ್ಕೆ ಹೋಗೋದು ಅಂದ್ರೆ? ಆ, ಈ ಚಿಕ್ಕ ಬೆಟ್ಟದಾಗೇನ ನವಿಲ್ಗರಿ ಆಯ್ಕೊಂಬಕ್ ಹೋಗಿ ಕಳ್ಳಿ ಕಲ್ ಸಿಗಾಕೊಂಡಿದ್ ಗೊತ್ತು ತಾನೆ? ದೊಡ್ಡ ಗುಡ್ಡದಾಗ ಹಣ ಹುಲಿ ಸಿಂಹ ಎಲ್ಲ ಇರ್ತಾವಂತೆ ಕಣಲೋ. ನಾನ್ ಬರಲ್ಲಪ್ಪ. ಏ ನೀನು ಹೋಗ್ಬೇಡ, ಟೀಕಾ ಮುಚ್ಕೊಂಡು ಬಾ, ನಾನು ಹೇಳ್ತೀನಿ. ಇಲ್ಲ ಕಣಮಣಿ, ನಮ್ಮ ಊರ್ನಾಗ ಯಾವನು ಬೆಟ್ಟದ ಹೂವ ಗಿಡ ಹಾಕಿಲ್ಲ ಯಾರನು ಅಂತಾನ. ಬೇಕಾದ್ರೆ ನಾನೇ ಮೀನಾಕ್ಷಿಗೆ ಹೇಳ್ತೀನಿ, ಮುಚ್ಕೊಂಡ್ ಮನೆ ಕಡೆಗೆ ನಡೀತಿರು ನಾ ನಮ್ಮ ಮಗನೇ. ಓಹೋ, ಹಾಕದ ಹಾಕ್ತಾ ಸೊರ್ಯಾಗಿರೋದ್ಕೆ ಯಾಕೆ ಅಣ್ಣ? ಲೋ ಲೋಕಿ, ನೀನ್ ಹೆಂಗಂದ್ರೆ ಹಂಗ. ಪ್ಲೀಸ್ ಕಣ, ಆ, ಅವತ್ತು ಮಾಡಂಗೆ ತಪ್ಪು ಮಾಡೋದ್ ಬೇಡ. ಕತ್ಲಾಗತಕ ಇರೋದ್ ಬೇಡ ಕಣೋ. ಏ, ಬೆಳಕೈತಲ್ಲ, ಇನ್ನ ಬೆಳಕೈತೆ. ನಾವ್ ಹೋಗಿ ಬೆಟ್ಟ ಹತ್ತಿ ಕಿತ್ಕೊಂಬರೋ ಅಷ್ಟೊತ್ತಿಗೆ ಕತ್ಲಾಗ್ತೈತಿ. ಆ, ಕತ್ಲಾಗದ್ರೊಳಗೆ ಜಲ್ದ್ ಹೋಗಿ ಬಂದ್ಬಿಡೋಣ ಬಾರ. ಆ, ಅವತ್ತು ಅಂದ್ರೆ ಕಳ್ಳಿ ಕಲ್ಸಿಗೆ ಹಾಕೊಂಡಾಗ ಒಂಚೂರು ಕತ್ಲಾಗಿತ್ತು. ಆ, ಮಕ್ಕತ್ಲಾಗ ಹೋಗಿದ್ವಿ, ಅದಕ್ಕೇನೆ ಹಂಗ ಆಗೋತು. ಇಷ್ಟೊತ್ನಾಗೆ ಬೆಳಕ್ನಾಗೆಲ್ಲ ಬೇಟೆ ಆಡಕ್ ಹೋಗಿರ್ತಾವ ಕಣೋ ಯಾವನ ಪ್ರಾಣಿಗಳಿದ್ರೆ. ರಾತ್ರಿ ಹೊತ್ತು ಆ, ಮುಗಿಸ್ಕೊಂಡು ಮಂತಕ್ ಬರ್ತವೆ ಅವು. ಮಂತಕ್ ಬರೋ ಅಷ್ಟೊತ್ತಿಗೆ ನಾವುನು ಹೂವು ಕಿತ್ಕೊಂಡ್ ಮಂತಕ್ ಬಂದ್ಬಿಡೋಣ. ಏ ಏನಂತ? ಏ ನೀನ್ ಮಾಡವೆಲ್ಲ ಬರೀ ಇಂಥವೇ ಕಣಲ್ಲ ಮಂಜ. ಆ, ಮುಚ್ಕೊಂಡ್ ಇರೋದ್ ಬಿಟ್ಟು ಆ ಅಣ್ಮಣ್ಣಿಗ್ ಬೇರೆ ಹೇಳೋನಿ ಕಿತ್ಕೊಂಡ್ ಬಂದೇ ಬರ್ತೀನಿ ಅಂತಾನ. ಹ್ಮ್ ನನ್ ನನ್ನ ಮಗ ನೀನ್ ಹುಡಿಕೆ ಬಂದಿದ್ದೆ ನನ್ ತಪ್ಪು. ಅಲ್ಲಿ ಬೇರೆ ಯಾವ ಪ್ರಾಣಿಗಳು ಬೇರೆ ಇರ್ತವಂತೆ, ಕಪ್ಪಲ್ನರಿ ಅವು ಇವು ಎಲ್ಲಾನು. ಹ್ಮ್ ಲವ್, ಆ ಕಾಡೊಳಗಡೆಗೆ ಕಪ್ಪಲ್ನರಿ ಇದ್ರೆ ನಿನ್ ಜೊತೆ ಸಿಂಹ ಇರ್ತೈತೆ ಅನ್ನೋದನ್ನ ಮರಿಬೇಡ ಕಣೋ ಲೋಕ. ನನ್ನ ಮಗನ ಇನ್ನೊಂದ್ಸತಿ ಸಿಂಹ ಪಮ್ಮ ಅಂದ್ರೆ ಯಾತನ ತಕೊಂಡ್ ಏರಿಕೆ ಬಿಡ್ತೀನಿ ಲೋಪರ್ ನನ್ನ ಮಗನೇ. ಚಿಕ್ಕ ಮುಚ್ಕೊಂಡು ಇರೋದ್ ಬಿಟ್ಟು ಬೆಟ್ಟದ ಹೂವ ತಗೊಂಬತ್ತೀನಿ, ಆ, ಯಾಕೆ ಬೆಟ್ಟನೇ ಹೊತ್ಕೊಂಡ್ ಬಂದ್ಬಿಡ್ತೀನಿ ಅನ್ಬೇಕಾಯ್ತು. ಆ, ನನ್ನ ಮಗ ಮಾಡದ್ ಈ ನನ್ನ ಮಗ ಅನುಭವ್ಸದ್ ನಾನು. ಆ ಸಿಂಹ ಅಂತ ಸಿಂಹ, ಇನ್ನೊಂದ್ಸಲಿ ಸಿಂಹ ಪಮ್ಮ ಅಂದ್ರೆ ಯಾತನ ತಕೊಂಡು ಕುಟ್ತೀನಿ ಅಷ್ಟೇನ. ಹ್ಮ್ ಆ, ಲೋ ಲೋ, ಸಾರಿ ಸಾರಿ ಲೋಕ, ಆ, ಇನ್ನೊಂದ್ಸತಿ ಹಂಗಮ್ಮಲ್ಲ. ನೀನೇ ಸಿಂಹ ಕಣಪ್ಪ, ನಾನ್ ನಾಯಿ ನಾಯಿ ನಾನು. ಆ, ನನ್ ಜೊತೆಗೆ ಬಾರ ಲೋಕ ಪ್ಲೀಸ್. ನನ್ನ ಮಗ ನೀನ್ ಹೆಂಗ್ ಗೊತ್ತೇ, ಟೈಮಿಗೆ ತಕ್ಕಂಗೆ ದ್ವಾಸೆ ಹಿಂಗ್ ಮುಗ್ಜಾಕ್ತಾರ ನೋಡು ಲಬಕ್ಕಮ್ಮಂಗೆ. ನೀನ್ ಹಂಗೆ ಯಾವಾಗ ಟೈಮ್ ಬೇಕೋ ಆವಾಗ ಚೇಂಜ್ ಆಗ್ತೀಯ ಲೋಪರ್ ನನ್ ಮಗ ನೀನು. ಆತು, ನೀನ್ ಏನನ ಬೈಕಳ ಲೋಕ, ಆದ್ರೆ ನನ್ ಜೊತೆಗ್ ಬಾರ, ಹೋಗಿ ಕಿತ್ಕೊಂಬರಣ ಪ್ಲೀಸ್ ಕಣ. ಆ, ನಾವಿಲ್ಲೇ ಇನ್ನ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಕತ್ಲಾಗ್ಬಿಡ್ತೈತ್ ಕಣಲೋ ಲೋಕ. ಬಾರ್ ಜಲ್ದ್ ಹೋಗಣ. ಹಾಳಾಗೋಗ್ಲಿ ನಡಿಯತ್ತ, ಇನ್ನ ಅದೇನೇನ್ ಮಾಡ್ಬೇಕು ಅಂತ ಇದೀಯ ನನ್ನ. ಹ್ಮ್ ಹ್ಮ್ ಹ್ಮ್, ಹ್ಮ್, ಏನು ಇಲ್ಲ ಕಣಲೋ, ಏನು ಆಗಲ್ಲ. ಆ, ಈ ಸಿಂಹ ಸ- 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 ಸಿಂಹ ಸಿಂಹ ನೀನಲ್ಲ ಸಿಂಹ, ಸಿಂಹಂಗೆ ಏನನ ಆಗ್ತೈತೇನ? ಆ, ನೀನ್ ಇಜ್ಜ ಅಂದ್ರೆ ನನಗೂ ಧೈರ್ಯ, ಸಿಂಹ ಐತಪ್ಪ ನನ್ ಜೊತೆಗೆ ಅಂತಾನೆ. ನೋಡ, ನನ್ನ ಸಿಂಹ ಪಮ್ಮ ಅಂತ ಕರಿಬೇಡ. ನಿನ್ ನೀನೇ ಇಕ್ಕೆ, ನನಗೇನ್ ಕೊಡಬೇಡ. ನಾನು ಮನುಷ್ಯ ಆದ್ರೆ ಸಾಕು, ಸಿಂಹ ನಾಯಿ ನರಿ ಎಲ್ಲ ಏನ್ ಬೇಡ ನನಗೆ. ಹ್ಮ್ ಆತು ಬಾರಪ್ಪ, ಈಗ ಜಲ್ದಿ ಹೋಗೋಣ, ಬಾ ಬಾ ಬಾ. ನನ್ನ ಮಗ ಒಂದೊಂದು ಅಲ್ಲಣ್ಣ, ಒಂದೊಂದು ಅಲ್ಲ ನನ್ನ ಮಗನ್. ಯಪ್ಪ ಲೋ ಲೋಕ, ಏನಲ್ಲ ಇದು ಇಂಥ ಕಾಡಾಗೈತಿ. ಯಪ್ಪ ಮರಗಳು ನೋಡು ಹೆಂಗೆ ಎಷ್ಟೆಷ್ಟು ದಪ್ಪನಾಗವೆ ಯಪ್ಪ. ನನ್ನ ಮಗನ ಕಾಡಾಗ ಮರ ಇಲ್ದನ ಇನ್ನೇನು ಮರುಭೂಮಿ ಇರ್ತೈತೆ. ಮುನ್ನೋಡ್ಕೊಂಡು ನಡಿಯಲು ಸ್ಯಾದ್ರೆ ಯಾತನ ಹುಳ ಹಪ್ಟೆ ಇದ್ದವು. ನೀನಿರುವಾಗ ಇನ್ ಯಾವ ಹುಳ ಹಪ್ಟೆ ಇರ್ತಾವ, ಬಾರಲ್ಲ ಲೋಕ. ಯಾತದಲ್ಲ ಅದು ಗೊಣಗಿದ್ದು? ಹಾ, ಅದು ನೀನ್ ಹೇಳಿದ್ ಕರೆಕ್ಟ್ ಕಣ ಲೋಕ. ಅದಕ್ಕೆ ನಾನು ನೋಡ್ಕೊಂಡು ನೀನನ್ನು ಮುಂದ್ ನೋಡ್ಕೊಂಡು ಕೆಳಗ್ ನೋಡ್ಕೊಂಡು ಬಾರಪ್ಪ ಅಂತ ಹೇಳ್ದೆ ಅಷ್ಟೇನೆ. ಹ್ಮ್ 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 ಯಪ್ಪ, ನನ್ನ ಮಗನ್ ಸವಾಸ ಮಾಡಿ ಬ್ಯಾಡಪ್ಪ ನನಗೆ. ಲೋ, ಅರ್ಧ ಬೆಟ್ಟ ಹತ್ತೋ ಅಷ್ಟೊತ್ತಿಗೆ ಸುಸ್ತಾಗೋತು ಕಣಲ್ಲ ಮಂಜ. ನನ್ನ ಕೈಲಿ ಆಗಲ್ಲಪ್ಪ. ಇಲ್ಲೆಲ್ಲ ನಾನು ಕೂಕೊಂತೀನಿ, ನೀನು ಕಿತ್ಕೊಂಬ ಹೋಗು. ಹಾ ಲೋಕಿ, ಅರ್ಧನೇ ಹೊತ್ತಿದೀವಿ ಅಂತೆ, ಇನ್ನಿರೋದೇ ಅರ್ಧ ಕಣಲ್ಲ. ಆ, ಚಾಲ್ದು ಆ, ಹತ್ಬೋದು ಕಣಲ್ಲ. ನೀನ್ ಬೇಕಾದ್ರೆ ಒಂದ್ ಎರಡ್ ನಿಮಿಷ ಸುಧಾರಿಸ್ಕ, ನಾನು ಒಂದಷ್ಟೊತ್ತು ಕೂಕೊಂತೀನಿ. ನಾನು ಒಬ್ನೇ ಹೊತ್ತಿರೆ ಆಗಲ್ಲ, ನೀನು ಇದ್ರೆ ಮಾತ್ ಮಾತಾಡ್ಕೊಂಡು ಹೊತ್ತದ್ ಗೊತ್ತೇ ಆಗಲ್ಲ, ದಾರಿ ಸಾಗಿದ್ದೆ ಗೊತ್ತಾಗಲ್ಲ. ಅದಕ್ಕೇನೆ ಇಬ್ರು ಜೊತೆಗೆ ಹೋಗೋಣ ಕಣ. ನನ್ನ ಮಗ ಬರ್ಲಿಲ್ಲ ಅಂದ್ರೆ ನೀನ್ ಬಿಡ್ತೀಯ? ಹ್ಮ್ ಯಾಸೆಟ್ಗೆ ಒಂದಷ್ಟೊತ್ತು ಕೂಕ ಕೂಕೊಂಡು ಹೊತ್ತಾನ. ಅದು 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 ಬೇಕು ಜೀವನದಾಗೆ. ಹ್ಮ್ ಹ್ಮ್, ನೀನು ಹ್ಮ್, ಒಂದ್ ನಿಮಿಷ ಅಲ್ದೇ ಎರಡು ನಿಮಿಷ ರೆಸ್ಟ್ ತಗೊಳ, ಹೋಗೋಣ. ನನ್ಗೂ ಒಂಚೂರು ಸುಸ್ತಾಯತೆ, ಕೂಕೊಂತೀನಿ, ಹೋಗೋಣ.